ಏ ನಿಮ್ ಚಿಂಟು ಮುಂಚೆ ಬಾಳ ಅಂದ್ರೆ ಬಾಳ ಶಾಣೆ ಇದ್ದರಿ.
ಈಗ ಎಲ್ಲಿ ಹೋಯ್ತ ಅವಳ ಆಯ್ತ ಸುಳ್ಳು ಮಗ್ಗಂಗ.
ಆಹಾ, ಈಗ ಯಾಕೋ ನಿಮ್ ತರ ಉಡಾಳ ಆಗತ್ತಾರ ಅಂತ ಅನ್ಸತೈತ್ ನನಗ.
ಹಾ ಮತ್ತೆ ಏನ್ ಮಾಡ್ಯಾನ ಅಂತದ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡ್ಯಾನ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳ್ಬೇಕಾದ್ರ ಹಿಂಗ್ ಬೋರ್ಡ್ ಮ್ಯಾಗ ಬರ್ಯಾತಿದ್ದೆ ರೀ.
ಹಾ ಹಾ
ಚಾಕ್ ತಗೊಂಡ್ ಟೇಬಲ್ ಮೇಲೆ ಇಟ್ಟಿರಿ. ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ಟಕ್ಲಾನ ನಾಲ್ಕನೇ ಚಿಂಟ ಏನ್ ಮಾಡನ್ ಗೊತ್ತ್ರಿ?
ಹಾ ಏನ್ ಮಾಡಿದ?
ಎಷ್ಟು ಒಂದು ಪೆನ್ಸಿಲ್ ಇಟ್ಟಿದ್ದಾರೆ. ನಾ ಹೋಗಿ ಕುಂತೆ. ನನಗ್ ಬಾಳ್ ನೋವಾತ್ರಿ.
ನನ್ನ ನನಗೆ ಗೊತ್ತಾತ. ನಾ ಏ ನನಗೆ ಕೇಳ ಯಾಕೆ ನೋವಾತವ್ ನೋನ ಅಲ್ಲ. ಏ ಚಟ ಬಿಟ್ಟಿ ಸುಳ್ಳು ಮಗನ, ಹೆಣ್ಮಕ್ಳಂದ್ರ ನಯ ನಾಜೂಕ್ ಇದ್ದಂಗೆ ಏನ್ ಮಾಡೋದು ಅದು ಗೊತ್ತಾಗಲ್ಲ.
ತಪ್ಪ ತಪ್ಪ ತಪ್ಪ.
ಆ ತಪ್ಪಾತ ನಾತನ್ರಿ ಸರಿ. ಓಕೆ,
ಆಮೇಲೆ ನಿಮ್ ಚಿಂಟು ಈಗ ಹೋಮ್ವರ್ಕ್ ಮಾಡಕತ್ತಿಲ್ಲ.
ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ,
ಈಗ ಯಾಕೋ ಸುಳ್ಳು ಹೇಳತ್ತಿ ಬೈ.
ಸುಳ್ಳ?
ನಾನ್ ನಮ್ಮ ಮಗನ ಮೇಲೆ ಅಪವಾದ ಹೊರ್ಸತ್ತೀನಿ.
ಏ ಅಪವಾದದ ಹೆಂಗ್ರಿ ಅಪವಾದ?
ಏ ಪೆನ್ಸಿಲ್ ಒಳಗೆ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನು. ಪೆನ್ಸಿಲ್ ಗಿನ್ಸಿಲ್ ಎಲ್ಲ ಅಲ್ಲೇ ಇಟ್ಕೊಂಡು ಅಭ್ಯಾಸ ಮಾಡಂದ್ರೆ ಹೆಂಗ್ ಮಾಡಿದ್ ನಾನು ಕೂಸದ. ಅಲ್ಲಿ ಬಿಡು, ಅವನೇನು ಕೇಳ್ತಿ, ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗನ್.
ಓ, ನಿಮಗ್ ಕೇಳ್ಬೇಕ್ರಿ?
S S
okay, ಕೇಳ್ತೀನಿ.
ಟೀಚರ್ ಟೀಚರ್ ನಮ್ಮ ಅಪ್ಪಾಗ ಬೇಕಾದ್ ಕೇಳ್ರಿ, ಕೆಟ್ಟ ಶಾಣ ಸುಳಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪಾಗ ಬೈತಾರ?
ಇಟ್ಟು ಮಂದ್ಯಾಗ ಅಪ್ಪಗೆ ಸುಳ್ಳು ಮಗನೇ ಅಂತೀನಿ, ಅದಕ್ಕಾಗಿ ಅಂತ ನಮ್ಮ ಮಗ ಅಲ್ಲಿ. ಏ ಕಿವಿ ಮುಚ್ಕೊಂಡ್ರೆ ಅನಾವ್ರ ಅವ್ರು.
ದೇವ್ರ ಮಗ ಅದಾನ್ರಿ.
ದೇವರ ಮಗ ಅಲ್ಲ, ಏ ಮಗ ಅಲ್ಲಿ. ಆತು, ಸಮಾಧಾನ ತಗೋ. ಅಂದಂಗ ನನಗೆ ಕೇಳ, ನನಗೆ ಕೇಳ.
ನಿಮಗ್ ಕೇಳ್ಬೇಕು ಪ್ರಶ್ನೆ. ಈ ಸಮುದ್ರ ನೋಡ್ರಿ, ಸಮುದ್ರ.
ಹಾ, ಹಗಲೆಲ್ಲ ಗೋವಾಕ್ ಹೋಗ್ತಿರ್ತೀವಿ.
ಹಾ, ಸಮುದ್ರ ನಟ್ಟ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ,
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ ತಿ ರೀ?
ಹೆಂಗ ನಮ್ಮ ಮನ್ಯಾಗ ನಮ್ಮ ಅಜ್ಜನ ಒಂದು ಹಳೆ ಎಮ್ ಟಿ ಗಾಡಿ ಐತೆ.
ಹಾ, ಓ ಎಮಿಟಿ ಗಾಡಿ.
ಹಾ, ಆ ಗಾಡಿ ತಗೊಂಡ ಅಂತ ಹೇಳಿ ಹರ್ಕೊಂಡು ಬರ್ತಿ ನೀ.
ಅಲ್ಲ, ನಂಗೆ ಒಂದ್ ತಿಳಿಯಕತ್ತಿಲ್ಲ.
ಏನ್ರಿ
ಈ ಸಮುದ್ರ ನಟ್ ನಡುವ ಎಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಳಕ್ಕನೇನ?
ಹಿಂಗ?
ಹಾ
ಮತ್ತ ಅಷ್ಟು ನಟ್ ನಡ್ ಗಿಡ ನಿಮ್ಮ ಅಪ್ಪ ಹಚ್ಚಾನೇನ?
ಹೌದು ಯಪ್ಪ.
ಏ ನಿಮ್ಮ ಅವ್ವ ಹಚ್ಚಾಳ?
ಹಾ,
ನಂದು ಬಿಡು, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತಿ?
ಏ ನನ್ ಕಡೆ ಭಾಳ ಟ್ಯಾಲೆಂಟ್ ಐತಿ.
ಏನೇನ?
ಎಲ್ಲ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ. ಆ ಗೋಕಾಕಿನ ಲಪಂಗರಾಜ ಸು
ಹ್ಮ್ ಅವ್ನು ಕೆಟ್ಟ ಸುಳ್ಳು ಮಗ ಅದನ್ನ ಗೊತ್ತೈತಿ ನೀ ಮುಂದಿನ ಹೇಳಿ.
ಲಪಂಗ್ ರಾಜ ಜೋಡಿನ ವಿಡಿಯೋಸ್ ಮಾಡ್ತೀನಿ.
ಓಹೋ, ಲಪಂಗರಾಜ ಅಂದ್ರೆ ಯೂಟ್ಯೂಬ್ ಚಾನಲ್ ಕೆಲಸ ಮಾಡ್ತೀಯ ನೀ?
Yes yes.
ಅವನ್ ಎಂತ ಗಾಂಡು ನಾಮ್ ನೋಡಿ ಸುಳಿ ಮಗಂದ. ಹಾ, ಐದು ವರ್ಷ ಆತು ಇದ ಚೋಗಿ ಆಗತ್ತೆ ಮಕಾನ ಜಾಗ ಸುಳಿ ಮಗ. ಹಾ, ಅವನ ನಿಗ್ರಹ ಹೇಳ್ತಿ ಹೇಳಿ ಬಾಯಿ ಇರ್ರಿ ಅಂದಂಗ ಈಗ ಏನೂ ಇಲ್ಲ, ಸಿಂಗಿಂಗ್ ಮಾಡ್ತಾನಂತೇಳಿ.
ಹಾ.
ನಮ್ ಗೋಕಾಕ್ ಹುಡುಗರು ಒಂದ್ ಏನಾರ ನಂದು ಹಾಡ ಕೇಳ್ತಾರ, ಒಂದ್ ಹಾಡ ಹಾಡ್ ನೋಡು.
ಓಕೆ ಓಕೆ, ಹಾಡು ಹಾಡ್ಲಿ ರೀ?
ಹಾ ಹಾಡ.
ಹಾ, ಆಟ.
ಅವ್ರು ಬೇಡ ಅನ್ನತ್ತಾರ, ನಾ
ಏ ಹಾಡ ಹಾಡತ್ತಾರೆ ಮಾಮ, ಹಾಡ.
ಓಕೆ ಓಕೆ ಓಕೆ.
ಹಾ, ಹಾಡ. ಚಾಲು ಚಾಲು.